ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮಕಮಲವು ಅತ್ಯಂತ ಪವಿತ್ರವಾದ ಒಂದು ಹೂವಾಗಿದ್ದು, ಆ ಹೂವಿನ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಪ್ರಗತಿಯ ಮಾರ್ಗವನ್ನು ತೆರೆಯುತ್ತದೆ. Welcome back to Jenny's little world YouTube channel. ಹೇಗಿದ್ದಾರೆ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ ಭಾವಿಸ್ತೇನೆ ಫ್ರೆಂಡ್ಸ್. ಇವತ್ತು ಬ್ರಹ್ಮಕಮಲ ನಮ್ಮ ಮನೆ ಅಂಗಳದಲ್ಲಿ ಯಾವ ಥರ ಅರಳಿ ನಿಂತಿದೆ ನೋಡಿ ಫ್ರೆಂಡ್ಸ್. ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಕಾಗುವುದಿಲ್ಲ. ಈ ಬ್ರಹ್ಮಕಮಲವು ರಾತ್ರಿ ವೇಳೆ ಅರಳಿ ಬೆಳಗಿನ ಜಾಮ ಜಾವದಲ್ಲಿ ಅದು ಮುದುಡುತ್ತದೆ. ಅಷ್ಟೊಂದು ರಮಣೀಯವಾಗಿ ನೋಡಿ, ಈ ಥರ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸು. ನಾನು ಒಂದೇ ಒಂದು ಬಳ್ಳಿಯನ್ನು ನೆಟ್ಟಿದ್ದು ಎಷ್ಟೊಂದು ಹೂವುಗಳಾಗಿದ್ದಾವೆ ಅಂದರೆ ನೋಡಲಿಕ್ಕೂ ಎರಡು ಕಣ್ಣುಗಳೇ ಸಾಕಾಗುವುದಿಲ್ಲ. ಬ್ರಹ್ಮಕಮಲದ ಮುಂದೆ ನಾವು ಏನು ಗೊತ್ತಾ, ಧ್ಯಾನ ಮಾಡುವುದರಿಂದ ನಮ್ಮೆಲ್ಲರ ಆಸೆ ಈಡೇರುತ್ತದೆ ಎಂಬ ಎಂಬ ಒಂದು ವಾಡಿಕೆ ಇದೆ ಫ್ರೆಂಡ್ಸ್. ಬ್ರಹ್ಮಕಮಲವನ್ನು ರಾತ್ರಿ ರಾಣಿ ಅಂತಲೂ ಕರೆಯುವ ಒಂದು ದೈವಿಕ ಹೂವಾಗಿದೆ. ಹಿಮಾಲಯದ ಹೂಗಳ ರಾಜ ಅಂತಲೇ ಇದನ್ನು ಕರೆಯುತ್ತಾರೆ. ಇದೇನು ಗೊತ್ತಾ ಫ್ರೆಂಡ್ಸ್, ಬ್ರಹ್ಮಕಮಲವು ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ಅದನ್ನು ಹಸಿರಾಗಿಡಲು ಸಹಾಯ ಮಾಡುತ್ತದೆ. ಬ್ರಹ್ಮಕಮಲದ ಸಸ್ಯವು ಸಂತೋಷ, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕಾಪಾಡುತ್ತದೆ. ಇದಲ್ಲದೆ ಆ ಹೂವಿಗೆ ದುಷ್ಟಶಕ್ತಿಗಳಿಂದ ರಕ್ಷಿಸುವ ಶಕ್ತಿ ಇದೆ. ಬ್ರಹ್ಮಕಮಲವನ್ನು ಅತ್ಯಂತ ಪವಿತ್ರವಾದ ಒಂದು ಹೂವಾಗಿದ್ದು, ಆ ಹೂವಿಗೆ ಹೂವಿನಿಂದ ನಮಗೆ ತುಂಬ ಲಾಭಗಳೇ ಉಂಟು ಫ್ರೆಂಡ್ಸ್. ಏನು ಗೊತ್ತಾ, ತುಂಬ ಹಳೆಯದಾದ ಒಂದು ಕೆಮ್ಮನ್ನು ಒಂದು ನಿರ್ಮೂಲನೆ ಮಾಡಲಿಕ್ಕೆ ಈ ಔಷಧಿಯ ರೂಪದಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ಹಾಗಾಗಿ ನಾವು ಈ ಬ್ರಹ್ಮಕಮಲ ಮತ್ತು ಏನು ಗೊತ್ತಾ, ಕ್ಯಾನ್ಸರ್ನಂತಹ ಗುಣಪಡಿಸಲಾಗದ ಕಾಯಿಲೆಯನ್ನು ಸಹ ಇದನ್ನು ಉಪಯೋಗಿಸುತ್ತಾರೆ ಅಂತ ಇದೆ. ಮತ್ತು ಬ್ರಹ್ಮಕಮಲವಿನಲ್ಲಿ ಏನು ಅಂದರೆ, ಬ್ರಹ್ಮಕಮಲ ಹೂವು ಪರಿಪೂರ್ಣವಾಗಿ ಅರಳಿದ ನಂತರ ಅದನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯಾದ ಇಷ್ಟಾರ್ಥಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಹೂವು ಅರಳಿದ ನಂತರ ಸೂರ್ಯೋದಯಕ್ಕೆ ಸೂರ್ಯೋದಯಕ್ಕೆ ಮೊದಲು ಈ ಹೂವನ್ನು ಕಿತ್ತು ನಂತರ ಪೂಜೆ ಮಾಡಬೇಕಂತೆ. ಹಾಗಾಗಿ ಎಷ್ಟೊಂದು ವಿಷಯಗಳು ಅಡಗಿರುವ ಈ ಹೂವಂತೂ ತುಂಬ ಖುಷಿಯಾಗುತ್ತೆ. ಮತ್ತು ಅದನ್ನು ಬಿಸಿಲಿನಲ್ಲಿ, ಇನ್ನೊಂದು ಅಧ್ಯಯನದ ಪ್ರಕಾರ ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸುರಕ್ಷಿತವಾದ ಸ್ಥಳದಲ್ಲಿ, ಅಂದರೆ ಹಣ ಇಡುವ ಸ್ಥಳಗಳಲ್ಲೆಲ್ಲ ಇಟ್ಟರೆ ನಮ್ಮ ಮನೆಯು ಸದಾ ಸಂಪತ್ತಿನಿಂದ ತುಂಬಿರುತ್ತದೆ ಅಂತ ಹೇಳ್ತಾರೆ.
ಫ್ರೆಂಡ್ಸ್, ಈಗ ನೋಡಿ, ಅದು ರಾತ್ರಿ ವೇಳೆಯೆಲ್ಲ ಅಷ್ಟೊಂದು ಅರಳ್ಕೊಂಡಿರುತ್ತೆ. ಬೆಳಗಿನ ಜಾವದಲ್ಲಿ ನೋಡಿ ಈ ಥರ ಬಾಡಿ ಹೋದ ಹಾಗೆ ಇರುತ್ತೆ. ನಡುರಾತ್ರಿಯಲ್ಲಿ ಅರಳುವ ಬ್ರಹ್ಮಕಮಲವು ಬ್ರಹ್ಮದೇವನ ಇದು ವಾಸಸ್ಥಾನವಾಗಿದೆ ಅಂತೆ ಫ್ರೆಂಡ್ಸ್. ಪೂಜೆಯಲ್ಲಿ ಬಳಸಿದ ಹೂವುಗಳಲ್ಲಿ ಬ್ರಹ್ಮಕಮಲವೂ ಒಂದು. ಇವುಗಳು ಈ ಹೂವುಗಳು ಅರಳುವ ಮೊದಲು ಮತ್ತು ಅರಳಿದ ನಂತರ ಅವುಗಳನ್ನು ಪೂಜೆಯಲ್ಲಿ ಬಳಸುವ ವಿಧಾನ ಅತ್ಯಂತ ಭಿನ್ನವಾಗಿರುತ್ತದೆ ಅಂತ ಹೇಳ್ತಾರೆ. bramakamal ಹೂವನ್ನು ಪೂಜಿಸುವುದರಿಂದ ಸಂಪತ್ತು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಈ ಹೂವನ್ನು ಪೂಜೆಗೆ ಬಳಸುವುದಿಲ್ಲ. ಆದರೆ ಇದನ್ನೇ ಇದಕ್ಕೆ ಒಂದು ಅತ್ಯಂತ ಜಾಸ್ತಿಯಾದ ಒಂದು ಬೇಡಿಕೆ ಇದೆ ಮಾರ್ಕೆಟ್ಗಳಲ್ಲಿ. ನಾವು ಇದಕ್ಕೆ ಐನೂರು ರೂಪಾಯಿ ಮೇಲೇ ನಾವು ಇದಕ್ಕೆ ಒಂದು ಕೊಟ್ಬಿಟ್ಟು ನಾವು ಇದಕ್ಕೆ ಬೆಲೆಯನ್ನು ಕೊಟ್ಬಿಟ್ಟು ನಾವು ತರಬೇಕು. ಆ ಥರ ಎಲ್ಲ ಬೇಡಿಕೆ ಇದೆ. ಇದು ಒಂದು ಎಲೆಯಲ್ಲೇ ತುಂಬ ಮೊಗ್ಗುಗಳು ಅರಳಿ ನಿಂತು ನಮಗೆ ತುಂಬ ಒಂದು ಫ್ಲ ಫ್ಲವರ್ಸ್ನ ಅಂದರೆ ತುಂಬ ಬೆಳೆಯುವಂಥ ಇದು bramakamal. ತುಂಬಾ ವಾಸ್ತು ನಿಯಮದ ಪ್ರಕಾರ ಬ್ರಹ್ಮಕಮಲವನ್ನು ಯಾರಿಗಾದರೂ ನಾವು ಉಡುಗೊರೆಯಾಗಿ ನೀಡುವುದು ಅಥವಾ ನಾವು ಅವುಗಳಿಗೆ ಮಾರುವುದು ತಪ್ಪು ಎಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಇದನ್ನು ನಾವು ಮಾರುವಂತೆ ಇಲ್ಲ ಅಂತ ಹೇಳ್ತಾರೆ. ಉಡುಗೊರೆಯಾಗಿಯೂ ನಾವು ಕೊಡುವ ಹಾಗೆ ಇಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ.